Budget politics ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ ಚುನಾವಣಾ ಪ್ರಣಾಳಿಕೆಯನ್ನ ಕಾಪಿ ಮಾಡಿದೆಯಾ Modi three point O budget? ನಮ್ಮ ಪ್ರಣಾಳಿಕೆಯನ್ನ ನರೇಂದ್ರ ಮೋದಿ ಸರ್ಕಾರ ಕಾಪಿ ಮಾಡಿದೆ ಅಂತಿದ್ದಾರೆ, ನಕಲು ಮಾಡಿದೆ ಅಂತಿದ್ದಾರೆ ಕೈ ನಾಯಕರು. ಬಜೆಟ್ನಲ್ಲಿ ವಿದ್ಯಾರ್ಥಿಗಳು, ಮಹಿಳೆಯರಿಗೆ ಕೇಂದ್ರದ ಆದ್ಯತೆ. ನಮ್ಮ ಪ್ರಣಾಳಿಕೆ ನಕಲು ಮಾಡಿದ್ದಾರೆ ನಿರ್ಮಲಾ ಸೀತಾರಾಮನ್ ಎಂದು ಕಾಂಗ್ರೆಸ್ ನಾಯಕರ ವ್ಯಂಗ್ಯ. ನಿರ್ಮಲಾ ಬಜೆಟ್ನಲ್ಲಿ ಬಿಹಾರ್ ಮತ್ತು ಆಂಧ್ರ ಪ್ರದೇಶಕ್ಕೆ ಬಂಪರ್, ಮಿತ್ರ ಪಕ್ಷಗಳನ್ನು ಓಲೈಸಲು ಮೋದಿ ಭರ್ಪೂರ್ ಸಾಹಸ. ಮೋದಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟು ಭಾರೀ ಅನುದಾನ ಪಡೆದ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್. ಒಂದು ಕಡೆ ಬಜೆಟ್ಗೆ ಸಹಜವಾಗಿ ಬಿಜೆಪಿ ನಾಯಕರ ಸಮರ್ಥನೆ ಇದ್ದರೆ, ಇನ್ನೊಂದು ಕಡೆ ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಿಡಿ. ಮಿತ್ರ ಪಕ್ಷಗಳ ಒತ್ತಡಕ್ಕೆ ಮಣಿದ್ರ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇದು ವಿಕಸಿತ ಭಾರತದ ಬಜೆಟ್ ಎಂದು ಬಿಜೆಪಿ ನಾಯಕರ ಪ್ರಶಂಸೆ. ಬೆಂಬಲ ಕೊಟ್ಟು ಬಜೆಟ್ನಲ್ಲಿ ಬಂಪರ್ ಹಣವನ್ನ ತೆಗೆದುಕೊಂಡ ಬಿಹಾರ್ ಮತ್ತು ಆಂಧ್ರ ಸರ್ಕಾರಗಳು. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ನರೇಂದ್ರ ಮೋದಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟು ಭಾರೀ ಅನುದಾನವನ್ನು ಪಡೆದುಕೊಂಡಿದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಕಾಂಗ್ರೆಸ್ನ ಪ್ರಣಾಳಿಕೆ ನೋಡಿ ನಿರ್ಮಲಾ ಕಾಪಿ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ನಾಯಕರ ವ್ಯಂಗ್ಯ. ಆಪ್ತರ ಓಲೈಕೆ, ಮಿತ್ರರ ಓಲೈಕೆ, ಬೇರೆ ರಾಜ್ಯಗಳ ಹಣದಲ್ಲಿ ಮಿತ್ರರಿಗೆ ಬಜೆಟ್ನಲ್ಲಿ ಭರವಸೆ, ರಾಹುಲ್ ಗಾಂಧಿ ಟೀಕೆ. ಇದು ಕುರ್ಚಿ ಬಚಾವೋ ಬಜೆಟ್ ಎಂದು ಟೀಕಿಸಿದ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ.
ಇದು ನಕಲಿ ಬಜೆಟ್, ಕಾಂಗ್ರೆಸ್ ಅಜೆಂಡಾ ಕೂಡ ಸರಿಯಾಗಿ ನಕಲು ಮಾಡಲು ಆಗಿಲ್ಲ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಟೀಕೆ. ಮೋದಿ ಸರ್ಕಾರದ ಬಜೆಟ್ನಲ್ಲಿ ತನ್ನ ಮಿತ್ರ ಪಕ್ಷಗಳಿಗೆ ಅರೆಬರೆ ಹಂಚಿದ್ದಾರೆ. ಇದು ದೇಶದ ಪ್ರಗತಿಯ ಬಜೆಟ್ ಅಲ್ಲ, ಇದು ಮೋದಿ ಸರ್ಕಾರ ಉಳಿಸಿ ಬಜೆಟ್ ಎಂದು ಮಲ್ಲಿಕಾರ್ಜುನ್ ಖರ್ಗೆ ಟೀಕೆ. ಗ್ರಾಮೀಣ ಪ್ರದೇಶದಲ್ಲಿ ಕೂಲಿ ಹೆಚ್ಚಿಸುವ ಉದ್ದೇಶ ಈ ಸರ್ಕಾರಕ್ಕೆ ಇಲ್ಲ ಎಂದು ಮಲ್ಲಿಕಾರ್ಜುನ್ ಖರ್ಗೆ ಆಕ್ರೋಶ. ಮಹಿಳೆಯರಿಗೆ ಈ ಬಜೆಟ್ನಲ್ಲಿ ಆರ್ಥಿಕ ಸಾಮರ್ಥ್ಯ ಹೆಚ್ಚಿಸುವ ಯೋಜನೆಗಳಿಲ್ಲ. ನಿತ್ಯ ರೈಲ್ವೆ ಅಪಘಾತಗಳು ನಡೆಯುತ್ತವೆ, ಆದರೆ ಬಜೆಟ್ನಲ್ಲಿ ರೈಲ್ವೆ ಸುರಕ್ಷೆ ಬಗ್ಗೆ ಏನನ್ನೂ ಹೇಳಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಟೀಕಾ ಪ್ರಹಾರ. ಮಾಜಿ ಕೇಂದ್ರ ಹಣಕಾಸು ಸಚಿವ ಪಿ ಚಿದಂಬರಂ ಟೀಕೆ. ನಿರ್ಮಲಾ ಸೀತಾರಾಮನ್ ಮಂಡಿಸಿರುವುದು ಕೇಂದ್ರದ ಬಜೆಟ್ ಅಲ್ಲ. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪ್ರಕಟಿಸಿದ್ದ ಚುನಾವಣಾ ಪ್ರಣಾಳಿಕೆಯನ್ನೇ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಮಂಡಿಸಿದ್ದಾರೆ. ವಿತ್ತ ಸಚಿವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾಂಗ್ರೆಸ್ ಪ್ರಣಾಳಿಕೆ ಓದಿದ್ದಕ್ಕೆ ಸಂತೋಷವಾಗಿದೆ, ಪಿ ಚಿದಂಬರಂ ವ್ಯಂಗ್ಯ. ಪಿ ಚಿದಂಬರಂ ಕೇಂದ್ರದ ಮಾಜಿ ಹಣಕಾಸು ಸಚಿವ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಮೂವತ್ತನೇ ಪುಟದಲ್ಲಿ ಉದ್ಯೋಗಕ್ಕೆ ಸಂಬಂಧಿಸಿದ ಭತ್ಯೆಯ ಬಗ್ಗೆ ಪ್ರಸ್ತಾಪಿಸಿತ್ತು. ನಿರ್ಮಲಾ ಸೀತಾರಾಮನ್ ಅವರು ಕಾಂಗ್ರೆಸ್ ಪ್ರಣಾಳಿಕೆಯ ಉದ್ಯೋಗ ಭತ್ಯೆಯನ್ನೇ ಬಜೆಟ್ನಲ್ಲಿ ಅಳವಡಿಸಿಕೊಂಡಿರುವುದು ಖುಷಿ ತಂದಿದೆ, ಪಿ ಚಿದಂಬರಂ ವ್ಯಂಗ್ಯ. ಕಾಂಗ್ರೆಸ್ ಪ್ರಣಾಳಿಕೆಯನ್ನೇ ಹಣಕಾಸು ಸಚಿವರು ಅಯವ್ಯಯದಲ್ಲಿ ನಕಲು ಮಾಡಿದ್ದಾರೆ. ಇದು ಕೇಂದ್ರದ ಬಜೆಟ್ ಅಲ್ಲ, ಇದು ಕಾಂಗ್ರೆಸ್ ಪ್ರಣಾಳಿಕೆಯನ್ನ copy and paste. Jairam Ramesh ಕೂಡ ಟ್ವೀಟ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾಂಗ್ರೆಸ್ನ ನ್ಯಾಯಪತ್ರ ಏನಿತ್ತು, ಇದರಲ್ಲಿ ಇಂಟರ್ನ್ಶಿಪ್ ಕಾರ್ಯಕ್ರಮದ ಬಗ್ಗೆ ಕಾಂಗ್ರೆಸ್ ಭತ್ಯೆಯನ್ನು ಕೊಡುವ ಬಗ್ಗೆ ಕೂಡ ಪ್ರಸ್ತಾಪಿಸಿತ್ತು.
अब मान लीजिए सरकार बचानी है तो अच्छी बात है कि बिहार को, आंध्र प्रदेश को कुछ विशेष पैकेज या विशेष योजनाओं से जोड़ा गया है, लेकिन उत्तर प्रदेश जैसा प्रदेश जो प्रधानमंत्री देता है, क्या वहां के किसान के लिए कुछ बड़े फैसले हैं? किसान की फसल की पैदावार, उसकी कीमत के लिए क्या कोई इंतजाम है?
Nirmala Sitharaman ಅವರು ಒಟ್ಟು ಬಜೆಟ್ ಗಾತ್ರದಲ್ಲಿ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರೂಪಾಯಿಗಳಲ್ಲಿ ಹದಿನಾಲ್ಕು ಪಾಯಿಂಟ್ ಒಂದು ಲಕ್ಷ ಕೋಟಿ ರೂಪಾಯಿಗಳಷ್ಟು ಸಾಲ ತಗೋತಾ ಇದ್ದಾರೆ. ಈ ಬಜೆಟ್ಟು ಒಂದು ರೀತಿ ಕರ್ನಾಟಕಕ್ಕೆ Nirmala Sitharaman ಅವರು ಚೊಂಬು ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ ಏನು ಕೊಟ್ಟು ಸಿಕ್ಕಿಲ್ಲ. ಆಂಧ್ರ ಮತ್ತು ಬಿಹಾರ ಎರಡು ರಾಜ್ಯಗಳಿಗೆ ಅನುದಾನ ಕೊಟ್ಟಿರೋದು ಬಿಟ್ಟರೆ, ವಿಶೇಷ ಅನುದಾನ ಕೊಟ್ಟಿರೋದು ಬಿಟ್ಟರೆ ಬೇರೆ ರಾಜ್ಯಗಳಿಗೆ ಅನುದಾನವನ್ನು ಕೊಟ್ಟಿಲ್ಲ.
ದಾಖಲೆಯ ಏಳನೇ ಬಾರಿಗೆ ಅವರು ಬಜೆಟನ್ನು ಮಂಡಿಸಿದ್ದಾರೆ. ಇದು ರೈತರು, ಬಡವರು, ಮಹಿಳೆಯರು ಮತ್ತು ಯುವಕರ ಕೇಂದ್ರೀಕೃತ ಮತ್ತೇನು ಪ್ರಧಾನಮಂತ್ರಿಗಳ ಗುರಿ ಇದೆ, ವಿಕಸಿತ ಭಾರತ ಆಗಬೇಕು ಅನ್ನುವಂಥದ್ದು. ಅಂದರೆ ಡೆವಲಪಿಂಗ್ ಕಂಟ್ರಿಯಿಂದ ಡೆವಲಪ್ಡ್ ಕಂಟ್ರಿ ಆಗಬೇಕು ಅನ್ನುವಂಥದ್ದು ಏನು ಒಂದು ಕನಸಿದೆ, ಆ ಕನಸಿಗೆ ತಕ್ಕಂತೆ ಈಗಾಗಲೇ ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಒಂದು ಆರ್ಥಿಕತೆಯಾಗಿ ಭಾರತ ಹೊರಹೊಮ್ಮಿರುತ್ತೆ.
ಕರ್ನಾಟಕಕ್ಕೆ ನಾವು ರೈಲ್ ಮತ್ತು ರೋಡ್ ಇವೆರಡರಲ್ಲಿ ಬಹಳ ದೊಡ್ಡ ಅನುದಾನವನ್ನು ಇವತ್ತು ಬಜೆಟಲ್ಲಿ ಬರ್ತದೆ. ಇಂಡಸ್ಟ್ರಿಯಲ್ ಕಾರಿಡಾರ್ಲ್ಲಿ ಸ್ಕಿಲ್ ಸೆಂಟರ್ಸನ್ನು ಆಗಿದೆ, ಅರ್ಬನ್ ಡೆವಲಪ್ಮೆಂಟ್ಗೂ ಕೂಡ ಮತ್ತು ಹೌಸಿಂಗ್, ಬಡತನ ನಿರ್ಮೂಲನೆಯ ಎರಡನೇ ಹಂತ, ಮೊದಲನೇ ಹಂತ ಆಹಾರ ಬಟ್ಟೆ ಜೊತೆಗೆ ಈಗ ಎರಡನೇ ಹಂತ ಮನೆಗಳ ನಿರ್ಮಾಣ ಮತ್ತು ಕೈಗಳಿಗೆ ಕೆಲಸ. ಇದಕ್ಕೆ ಬಡತನ ನಿರ್ಮೂಲನದ ಎರಡನೇ ಹಂತಕ್ಕೆ ಇವತ್ತು ಮಹತ್ವವನ್ನು ದೂರದೃಷ್ಟಿ ಇಟ್ಟುಕೊಂಡು ನರೇಂದ್ರ ಮೋದಿ ಸರ್ಕಾರ ಇವತ್ತು ಕೊಟ್ಟಿದೆ ಅಂತ ಹೇಳ್ತೀನಿ.
ನನಗೆ ನಿರ್ಮಲಾ ಸೀತಾರಾಮನ್ ಬಗ್ಗೆ ಬಹಳ ಅಭಿಮಾನ ಇತ್ತು. ಅವರು ಕರ್ನಾಟಕಕ್ಕೆ ರಕ್ಷಣೆ ಮಾಡ್ತಾರೆ, ಹಣ ಕೊಡ್ತಾರೆ, ಅನೇಕ ಯೋಜನೆಗಳಿಗೆ ಯಾವ್ದಾದ್ರು ಪೆಂಡಿಂಗ್ ಇತ್ತು ಅದಕ್ಕೆಲ್ಲ ಕೊಡ್ತಾರೆ ಅಂತೇಳಿ ಇತ್ತು. ಏನಿದ್ರು ಅವ್ರ ಸರ್ಕಾರ ಉಳಿಸ್ಕೊಳ್ಳೋಕೆ ಅವ್ರು ಬಿಹಾರ ಮತ್ತು ಆಂಧ್ರ ಪ್ರದೇಶ ಮಾತ್ರ ಗಮನಿಸಿದ್ದಾರೆ. ನಮ್ಮ ಬೇರೆ ರಾಜ್ಯಗಳಿಗೆ ಅವರು ಗಮನಿಸಿಲ್ಲ.
ಎರಡು ತದ್ವಿರುದ್ಧ ಅಭಿಪ್ರಾಯಗಳನ್ನು ನೋಡಿದ್ರಿ. ಯಾರ ಅಭಿಪ್ರಾಯ ಸತ್ಯಕ್ಕೆ ಎಷ್ಟು ಹತ್ತಿರವಾಗಿದೆ?
ರಾಜ್ಯ ಕಾಂಗ್ರೆಸ್ ಆರೋಪಿಸಿದಂತೆ ಕರ್ನಾಟಕಕ್ಕೆ ಅನ್ಯಾಯವ? ಕಾಂಗ್ರೆಸ್ನ ದೆಹಲಿ ನಾಯಕರುಗಳು ಹೇಳಿದಂತೆ ಪ್ರಣಾಳಿಕೆಯಲ್ಲಿ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಕೊಡಲಾಗಿದ್ದ ಅಂಶಗಳನ್ನು ಈ ಬಜೆಟ್ನಲ್ಲಿ ಬಿಜೆಪಿ ಅಥವಾ ಎನ್ ಡಿ ಎ ಸರ್ಕಾರ ಈಡೇರಿಸಿದೆಯಾ? ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ಗೌರೀಶ್ ಕಟೀಲ್ ಆರ್ಥಿಕ ತಜ್ಞರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಗೌರೀಶ್ ಕಟೀಲ್ ಅವರೇ ತಮಗೆ. ಕಾಂಗ್ರೆಸ್ನಿಂದ ರಮೇಶ್ ಬಾಬು ಅವರಿದ್ದಾರೆ, ಜೆ ಡಿ ಎಸ್ನಿಂದ ದೇವರಾಜ್ ಅವರಿದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಕೆಲವೇ ಕ್ಷಣಗಳಲ್ಲಿ ಸುರಭಿ ಅವರು ಬಿಜೆಪಿಯಿಂದ ನಮ್ಮನ್ನು ಜಾಯ್ನ್ ಆಗ್ತಾರೆ. ಕಟೀಲ್ ಅವರೇ, ಹೇಗೆ ನೋಡ್ತೀರಿ ಓವರ್ ಆಲ್ ಬಜೆಟ್ ಅಂತ?
ಏನು ಫ್ರಮ್ ಟೂ ತೌಸಂಡ್ ಫೋರ್ಟೀನಿಂದ ಬಜೆಟನ್ನು ನೋಡೋದಾದರೆ, budget is always you know pro development budget in terms of investments, allocation, infrastructure.
ಹ್ಞೂ okay ಹ್ಞೂ
ಆನಂತರ ಬಜೆಟ್ ಪೇಪರನ್ನು ಮಂಡಿಸಬೇಕಾದ್ರೆ ಇವರು ಒಂದೊಂದು ವಿಶೇಷವಾಗಿ ಒಂದೊಂದು ಕಾರ್ಯಕ್ರಮಗಳನ್ನು ತಗೊಂಡು ಅದಕ್ಕೆ ಯಾವ ಥರ ಇನ್ವೆಸ್ಟ್ಮೆಂಟು, ಅದಕ್ಕೆ ಯಾವ ಥರ ಎಲೊಕೇಶನು, ಅದರ ಥರ ಮಾತಾಡ್ತಾರೆ.
ಹ್ಞೂ ಹ್ಞೂ
ಇನ್ ಟರ್ಮ್ಸ್ ಆಫ್ ಇನ್ಫ್ರಾಸ್ಟ್ರಕ್ಚರ್ ನಾವು ಲಾಸ್ಟ್ ಇಂಟ್ರೀಮ್ ಬಜೆಟಲ್ಲೂ ನೋಡಿದ್ವಿ, ಹತ್ತು ಲಕ್ಷ ಕೋಟಿ ಅಂತ ಇತ್ತು, ಹನ್ನೊಂದು ಲಕ್ಷ ಕೋಟಿ ಅಂತ ಆಯಿತು, ಅದರ ಮೇಲೆ ಏನೇ ಇನ್ವೆಸ್ಟ್ಮೆಂಟ್ಸು ಅಂತ ಬಂತು. ಆ ನಂತರ ಇನ್ನೂ ಉಳಿದಂಗೆ ಇನ್ಕಮ್ ಟ್ಯಾಕ್ಸಲ್ಲಿ ನೋಡೋದಾದರೆ ಕೆಲವೊಂದು ಚೇಂಜಸ್ಗಳನ್ನು ಮಾಡಿದ್ದಾರೆ. ಎಕ್ಸ್ಪೋರ್ಟ್ ಇನ್ಸೆಂಟಿವ್ಸ್ ಬಗ್ಗೆ ಆದರೂ ಇರಲಿ, ಅಥವಾ ಇಂಡಿವಿಜುವಲ್ ಟ್ಯಾಕ್ಸೇಷನ್ ಆದರೂ ಆಗಲಿ, ಅಥವಾ ಕ್ಯಾಪಿಟಲ್ ಗೈನ್ ಟ್ಯಾಕ್ಸೇಷನು, ಅಥವಾ ಕಂಪನೀಸ್ ಟ್ಯಾಕ್ಸೇಷನು, ಫಾರಿನ್ ಕಂಪನಿ ಟ್ಯಾಕ್ಸೇಷನ್ಸ್ಗೂ ಕೆಲವೊಂದು ಬೆನಿಫಿಟ್ಸ್ ಕೊಟ್ಟಿದ್ದಾರೆ.
ನಾನು ಟ್ಯಾಕ್ಸ್ ಪೇಯರ್ಸ್ಗೆ ಏನೋ ದೊಡ್ಡ ರಿಲೀಫು ಅಂದ್ಕೊಂಡಿದ್ದೆ, ಸ್ಪೆಷಲಿ ಇನ್ಕಮ್ ಟ್ಯಾಕ್ಸ್ ಪ್ಲೇ ಪೇಯರ್ಸಿಗೆ
ಹ್ಞೂ ಅಷ್ಟು ಅನ್ನೋಂಥ ಅಂದರೆ ಆ ಲೆವೆಲಿಗೆ ನಮಗೆ ಟ್ಯಾಕ್ಸ್ ಬೆನಿಫಿಟ್ಟಿಗೆ ಸಿಗಬಹುದು ಅಂದ್ಕೊಂಡೆ, ಆ ಲೆವೆಲಲ್ಲಿ ಬರ್ಲಿ ಬರಲಿಲ್ಲ.
ನಾನು ದೊಡ್ಡ ರಿಲೀಫ್ ಅಂದ್ಕೊಂಡಿದ್ದೆ ಅಂದರೆ ಸಿಗಬಹುದು ಅಂದ್ಕೊಂಡಿದ್ದೆ. ಹ್ಞೂ ಹ್ಞೂ
ಆದರೆ ಏನಾಗಿದೆ ಇವಾಗ ಪಾಪ್ಯುಲೇಷನ್ ಬೇಸ್ಡ್ ಏನೋ ಪಾಪ್ಯುಲೇಷನ್ ಬೇಸ್ಡ್ ಅಥವಾ ಕನ್ಸಂಪ್ಷನ್ ಬೇಸ್ಡ್ ಇಕಾನಮಿ ನೋಡುವಾಗ ನಿಮಗೆ the consumer will pay generally higher tax.
ಹ್ಞೂ
ನೀವು ನನ್ನ ಇವತ್ತಿನ ಚಾರ್ಟಲ್ಲಿ, ನೀವು ಬಜೆಟ್ ಚಾರ್ಟಲ್ಲಿ ನೋಡೋದಾದ್ರೂ the individual taxation is ಹತ್ತೊಂಬತ್ತು ಪರ್ಸೆಂಟ್ ಇದೆ, ಕಾರ್ಪೊರೇಟ್ ಟ್ಯಾಕ್ಸ್ is ಹದಿನೆಂಟು ಪರ್ಸೆಂಟ್ ಇದೆ, ಜಿ ಎಸ್ ಟಿ ಹದಿನೇಳು ಪರ್ಸೆಂಟ್ ಇದೆ.
ಹ್ಞೂ
ಅಂದರೆ ಇಂಡಿವಿಜುವಲ್ ಟ್ಯಾಕ್ಸೇಷನೇ ಹತ್ತೊಂಬತ್ತು ಪರ್ಸೆಂಟ್, ಅಂದರೆ ಎರಡು ಕಂಪೇರ್ ಮಾಡಿದ್ರೆ ಅದೇ ಜಾಸ್ತಿ ಇರ್ತದೆ.
ಓಕೆ
ನೀವು ಅದು ಅದರಲ್ಲೇ ನೀವು ಬೆನಿಫಿಟ್ ಕೊಡಬೇಕಾಗ್ತದೆ ಬಿಟ್ಟರೆ ಈ ಪಾಪ್ಯುಲೇಷನ್ಸ್ ಇರುವ ಕಂಟ್ರಿಯಲ್ಲಿ ಈ ಟ್ಯಾಕ್ಸೇಷನ್ ಕಾಮನ್. ಸೊ ಆ ನಂತರ ನೀವು ಒಂದೇ ಸಲ ನೀವು ಆ ಟ್ಯಾಕ್ಸನ್ನು ನೀವು ಡಿಡಕ್ಷನ್ ಮಾಡೋಕ್ಕೂ ಬರೋದಿಲ್ಲ.
ಹ್ಞೂ ಹ್ಞೂ
ನೀವು ಅಂದರೆ ಬೇರೆ ಎಲೊಕೇಶನ್ ದೃಷ್ಟಿಯಿಂದ ನೋಡೋದಾದರೆ, ಇನ್ಫ್ರಾಸ್ಟ್ರಕ್ಚರ್ ಡಿಸಿಷನ್ ನೋಡೋದಾದರೆ, ಬಟ್ ಇವ್ರು ಏನು ಮಾಡಿದ್ದಾರೆ, ಹಂತ ಹಂತವಾಗಿ ಡಿಡಕ್ಷನ್ಸ್ಗಳನ್ನು ಕೊಟ್ಟು ಹಂತ ಹಂತವಾಗಿ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ನೀವು ಟ್ಯಾಕ್ಸಲ್ಲಿ.
ಒಂದು ಲೆಕ್ಕಾಚಾರ ಹೇಳಿದ್ದಾರೆ nirmala sitharaman, ಸಂಬಳದಾರರಿಗೆ ಹದಿನೇಳುವರೆ ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಸೇವ್ ಆಗುತ್ತೆ, ಸರ್ಕಾರಕ್ಕೆ ಮೂವತ್ತೊಂಬತ್ತು ಸಾವಿರ ಕೋಟಿ ಕೋತ ಆಗುತ್ತೆ ಇದರಿಂದ ಟೋಟಲ್.
ಹೌದು, ಅಂದರೆ ರಿಬೇಟು ರಿಬೇಟ್ ಹೇಳ್ತಾರೆ. ಈ ಮೂರು ಲಕ್ಷದಿಂದ ಏಳು ಲಕ್ಷದವರಿಗೆ ಆ ಟ್ಯಾಕ್ಸಸ್ ಏನಿದೆಯೋ ಅದು ಅದು ಗೌರ್ಮೆಂಟ್ ರಿಬೇಟ್ ಕೊಟ್ಬಿಡ್ತದೆ. ಫಾರ್ ಎಕ್ಸಾಂಪಲ್, ನನಗೆ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಸಂಬಳ ಇರುವವನಿಗೆ ಟ್ಯಾಕ್ಸೇ ಇಲ್ಲ.
ಓಕೆ
Tax zero zero tax. ಅದೇ ಎಂಟು ಲಕ್ಷ ಏನಾದರೂ ಸ್ಯಾಲ್ರಿ ಇದ್ದರೆ ಆವಾಗ ಅವನು ಮೂರು ಲಕ್ಷದಿಂದ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಬರಬೇಕಾಗ್ತದೆ.
ಎಸ್
ಸೊ ಏಳು ಲಕ್ಷದವರೆಗೆ ಆ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ತನಕ ಯಾರಿಗಿದೆಯೋ ಅಲ್ಲಿ ರಿಬೇಟ್ ಅಂತ ಬರ್ತದೆ. ಆ ರಿಬೇಟ್ ಹತ್ರ ಹತ್ರ ಮೂವತ್ತೊಂಬತ್ತು ಸಾವಿರದ ನಲ್ವತ್ತು ಸಾವಿರ ಕೋಟಿ ಬೆನಿಫಿಟ್ ಆಗ್ತದೆ ಅಂತ ಅದನ್ನು ಉಲ್ಲೇಖ ಮಾಡಿದ್ದಾರೆ ಅವರು.
ಕೋಟಿ ಎಸ್ ಎಸ್
ಸೊ ಅದು ಒಂದು ಸ್ಪೆಷಲ್ ಬೆನಿಫಿಟ್ ಆಗಿ ಬಂದಿದೆ. ಆನಂತರ ಇನ್ನ ಬೆನಿಫಿಟ್ಸ್ ಕ್ಯಾಪಿಟಲ್ ಗೇನ್ಸ್ ಬೆನಿಫಿಟ್ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಲ್ಲಿ ಇರೋದ್ರಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮಾಡಿದ್ದಾರೆ. ಸೊ ಈ ತರ ಸಣ್ಣ ಪುಟ್ಟ ಬೆನಿಫಿಟ್ಸ್ಗಳಿದೆ. ಅದೇ ಈ ಜನರಲಿ ಇನ್ವೆ ಸ್ಯಾಲರಿಡು ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವವರು ಅಥವಾ ಶೇರ್ ಮಾರ್ಕೆಟಲ್ಲಿ ಮಾಡುವವರಿಗೆ ಅಂಥ ಬೆನಿಫಿಟ್ಸ್ಗಳಿಗೆ ಬಂದಿದೆ ಬಿಟ್ಟರೆ, ಆದರೂ ನೀವು ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡ್ಬೇಕು ಏನಾಗ್ತದೆ, ನಿಮಗೆ ಎರಡು ಆಪ್ಷನ್ ಕೊಡ್ತಾರೆ. ಓಲ್ಡ್ ಓಲ್ಡ್ ರಿಜಿಮಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡಿ, ನ್ಯೂ ರಿಜಿಮಲ್ಲಿ ಕ್ಯಾಲ್ಕುಲೇಟ್ ಮಾಡಿ, whichever is better for you you apply it. ನೀವು ಯಾವುದು ನಿಮಗೆ ಬೆನಿಫಿಟ್ ಆಗ್ತದೆ ಅದನ್ನು ತಗೊಳ್ಳಿ ಅಂತ.
ಒಂದೊಂದು ರೀತಿಯವ್ರಿಗೆ ಒಂದೊಂದು ಬೆನಿಫಿಟ್ ಆಗುವ ರೀತಿಯಲ್ಲಿ ಇದೆ. ರಮೇಶ್ ಬಾಬು ಅವರೇ, ಕರ್ನಾಟಕ ಅನ್ನುವ ಶಬ್ದವನ್ನು ಬಜೆಟ್ ಭಾಷಣದಲ್ಲಿ ಕೇಳಲೇ ಇಲ್ಲ ನಾವು. ಡೈರೆಕ್ಟ್ಲಿ ಅವ್ರು ಇಂಡೈರೆಕ್ಟ್ಲಿ ಬಿಹಾರ, ಆಂಧ್ರ ಅನೇಕ ಸಲ ಬಂದು ಹೋಯ್ತು. ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಇರ್ಬೋದು, ಟೂರಿಸಂ ಪ್ರಾಜೆಕ್ಟ್ಸ್ ಇರ್ಬೋದು, ಅಲ್ಲಿಗೆ ಮೈತ್ರಿ ಲಾಭವನ್ನು ತಗೊಂಡಿದ್ದಾರೆ ಅವರು ಅಂತ ಅರ್ಥ.
ಮೈತ್ರಿ ಲಾಭ ಅನ್ನೋದಕ್ಕಿಂತ ಅನಿವಾರ್ಯತೆಯ ಬಜೆಟನ್ನು ಮಂಡನೆ ಮಾಡಿದ್ದಾರೆ.
ಓಕೆ,
ನಿರ್ಮಲಾ ಸೀತಾರಾಮನ್ರವರು I think ಮೂರು ತಿಂಗಳ ಮುಂಚೆ ಮಧ್ಯಂತರ ಬಜೆಟನ್ನು ಮಂಡನೆ ಮಾಡಿದರು.
ಹ್ಞೂ ಹೌದು,
ಇದು ಅವರ ಏಳನೇ ಬಜೆಟು. ಬಹುತೇಕ ನಿರ್ಮಲಾ ಸೀತಾರಾಮನ್ರವರು ಈ ದೇಶದ ಆರ್ಥಿಕ ಸಚಿವರಾದ ಮೇಲೆ ಈ ಆರ್ಥಿಕ ತಜ್ಞರಿದ್ದಾರೆ, ಅವ್ರಿಗಷ್ಟೇ ಅಮ್ಮನ್ ಬಜೆಟ್ ಅಡ್ಜಸ್ಟ್ ಅರ್ಥ ಆಗ್ತಾ ಇರ್ತಕ್ಕಂಥದ್ದು. ಅದು ಬಿಟ್ಟರೆ ಜನಸಾಮಾನ್ಯರಿಗೆ ಅರ್ಥ ಆಗೋಂಥ ಬಜೆಟ್ ಅಲ್ವೇ ಅಲ್ಲ ಇದು.
ಓಕೆ, ಹ್ಞೂ
not only this budget, ಏಳು ಬಜೆಟ್ ಸೇರಿಸಿ ನಾನು ಉಲ್ಲೇಖ ಮಾಡ್ತಾಯಿದ್ದೀನಿ.
ಓಕೆ.
ತಾವಾಗಲೇ ಕಾಂಗ್ರೆಸ್ ಪಕ್ಷದ್ದು ಎ I C C ನಿಲುವು ಬೇರೆ ಇದೆ, ಕರ್ನಾಟಕದ
ಅಲ್ಲ, ನಿಲುವು ಬೇರೆ ಅಂತಲ್ಲ, ಕರ್ನಾಟಕ ಕಾಂಗ್ರೆಸ್ ಕರ್ನಾಟಕ ಸ್ಪೆಸಿಫಿಕ್ ಹೇಳುತ್ತೆ, ರಾಷ್ಟ್ರೀಯ ಕಾಂಗ್ರೆಸ್ ರಾಷ್ಟ್ರದ ಸ್ಪೆಸಿಫಿಕ್ ಹೇಳುತ್ತೆ.
that the ಇಲ್ಲ ಇಲ್ಲ ರಾಷ್ಟ್ರ ಮಟ್ಟದಲ್ಲಿ ಅವರು ಅಲ್ಲಿ ವಿಶ್ಲೇಷಣೆ ಮಾಡೋಂಥದ್ದು ಬೇರೆ, ಕರ್ನಾಟಕದಲ್ಲಿ ನಮ್ಮ ರಾಜ್ಯಕ್ಕೆ ಆ ಬಜೆಟಿಂದ ಏನು ಅನುಕೂಲ ಆಗಿದೆ ಅಂತ ಅನ್ನುವಂಥದ್ದು ನಿರೀಕ್ಷೆ ಮಾಡೋದು ಸಹಜ.
ಹ್ಞೂ
ಬಹುಶಃ ಈ ರಾಜ್ಯದ ದುರಂತ ಇರಬೇಕು. ಎರಡನೇ ಸಲ ನಿರ್ಮಲಾ ಸೀತಾರಾಮನ್ ಈ ರಾಜ್ಯದಿಂದ ರಾಜ್ಯಸಭೆ ಸದಸ್ಯರಾಗಿದ್ದಾರೆ. ಯಾವತ್ತೂ ಸಹ ರಾಜ್ಯಕ್ಕೆ ಪೂರಕವಾದಂಥ ಕೊಡುಗೆಗಳನ್ನ ಅವ್ರು ಇವತ್ತಿನವರೆಗೂ ಕೊಟ್ಟೇ ಇಲ್ಲ.
ಓಕೆ,
ಕೊಟ್ಟಿದ್ದನ್ನ ಕಿತ್ಕೊಳ್ಳೋದು ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಯಾಕೆಂದರೆ ಚುನಾವಣಾ ಪೂರ್ವದಲ್ಲಿ ಬಹುತೇಕ ನಿಮ್ಮ ಮಾಧ್ಯಮದಲ್ಲೂ ಚರ್ಚೆ ಆಯಿತು, ಭದ್ರಾ ಮೇಲ್ದಂಡೆಗೆ ಐದು ಸಾವಿರ ಕೋಟಿ ಡಿಕ್ಲೇರ್ ಮಾಡಿದ್ದಾರೆ, ಐದು ಸಾವಿರದ ಮುನ್ನೂರು ಕೋಟಿ ಐದು ಸಾವಿರದ ಮುನ್ನೂರು ಕೋಟಿ ಡಿಕ್ಲೇರ್ ಮಾಡಿದ್ದಾರೆ ಅಂತೇಳಿ ಅವರೇ ಡಿಕ್ಲೇರ್ ಮಾಡಿದ್ದು.
ಆರು ಸಾವಿರದ ಚಿಲ್ಲರೆ. ಓಕೆ, ಹಾಂ,
ಇವತ್ತು ಅದ್ರ ಪ್ರಸ್ತಾಪನೂ ಇಲ್ಲ. ಯಾಕೆಂದರೆ ಎಲೆಕ್ಷನಲ್ಲಿ ಅವರ ನಿರೀಕ್ಷೆ ಬಂತೋ ಇಲ್ವೋ ಈ ಥರದ್ದೇನೋ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಇರಲಿ, ನಮಗೇನು ಬೇಸರ ಇಲ್ಲ.
ಓಕೆ,
ರಾಜಕಾರಣದಲ್ಲಿ ಕರ್ನಾಟಕಕ್ಕೆ ಇದೇನು ಮೊದಲಲ್ಲ, ಈ ಥರದ ಅನ್ಯಾಯಗಳು ಆಗ್ತಾ ಇರ್ತಕ್ಕಂಥದ್ದು ನಿರಂತರವಾಗಿ ಆಗ್ತಾಯಿದೆ.
ಹ್ಞೂ
ಈ ಥರದ ಅನೇಕ ಕಾರ್ಯಕ್ರಮಗಳು ನೀವು ಕರ್ನಾಟಕದ ವಿಚಾರ ಬಂದಂಥ ಸಂದರ್ಭದಲ್ಲಿ ಇವತ್ತೇನು ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿ ಅನೇಕ ಅನೇಕ ವಿಚಾರಗಳನ್ನ ಪ್ರಸ್ತಾವನೆ ಮಾಡಿದ್ದಾರೆ. ನಮಗೆ ಫೈನಾನ್ಸ್ ಹದಿನೈದನೇ ಫೈನಾನ್ಸ್ ಕಮಿಷನಲ್ಲಿ ಏನು ಘೋಷಣೆ ಆಗಿತ್ತು ಅದು ಸಿಕ್ಕಿದೆಯಾ? ಇಲ್ಲ.
ಇವತ್ತೇನು ಬೇರೆ ಮೇಕೆದಾಟು ಯೋಜನೆಗೆ ಡಿಮ್ಯಾಂಡ್ ಇತ್ತು, ಅದನ್ನು ಮಾಡಿದಾರಾ? ಇಲ್ಲ. ಕಳಸಾ ಬಂಡಾರಿ ಬಂಡೂರಿ ಯೋಜನೆಗೆ ಸಂಬಂಧಪಟ್ಟಂತೆ ಏನಾದ್ರು ಮಾಡಿದಾರಾ? ಇಲ್ಲ. ಇವತ್ತು ಹೆಸ್ರಿಗೆ ಐದು ಜನ ರಾಜ್ಯದವರು ಮಂತ್ರಿಗಳಿದ್ದಾರೆ. ನಾವೇನೋ ಭಾಳ ಆಸೆ ಇಟ್ಕೊಂಡಿದ್ವು ಮಂಡ್ಯಕ್ಕೆ ಯಾವುದಾದ್ರು ಸ್ಟೀಲ್ ಪ್ಲಾಂಟನ್ನು ಕೊಡ್ಬೋದೇನೋ ಅಂತೇಳಿ.
ಮಂಡ್ಯಕ್ಕೆ?
ಹೌದು, ಯಾಕೆಂದರೆ ಸ ಮಂಡ್ಯದವರೇ ಸ್ಟೀಲ್ ಸಚಿವರಿದ್ದಾರಲ್ಲ, ಹಾಗಾಗಿ ಕೊಡ್ಬೋದೇನೋ ಅಂತ ಆಸೆ ಇಟ್ಕೊಂಡಿದ್ದು, ಅದು ಆಗಿಲ್ಲ.
ಓಕೆ ಓಕೆ
ಪಾಪ ಪ್ರಹ್ಲಾದ್ ಜೋಶಿರವರು ಬಿ ಜೆ ಪಿ ಅಧ್ಯಕ್ಷರಾಗಿ ಕೊಟ್ಟಿದ್ದಾರೆ, ಅವರಿಂದ ಏನಾದ್ರು ರಾಜ್ಯಕ್ಕೆ ವಿಶೇಷವಾದಂಥ ಯೋಜನೆಗಳು ಬರುತ್ತೇನೋ. ಎ ಎಮ್ ಎಸ್ ರಾಯಚೂರ್ದು ಭಾಳ ದಿನದ ಬೇಡಿಕೆ ಇತ್ತು, ಅದೇನಾದ್ರು ಕೊಡ್ತಾರೆ ಅನ್ನೋ ಆಸೆ ಇತ್ತು, ಅದಾಗಿಲ್ಲ. ಸೋಮಣ್ಣವ್ರ ಪಾಪ ತುಮಕೂರಲ್ಲೆಲ್ಲ ರೌಂಡ್ ಹೊಡೆದ್ರು. ಕನಿಷ್ಠ ತುಮಕೂರಿಂದ ಒಂದು ಹತ್ತಾರು ರೈಲ್ವೆ ಯೋಜನೆಗಳನ್ನ ಪ್ರಾರಂಭ ಮಾಡ್ತಾರೆ ಅನ್ನೋ ಆಸೆ ಇಟ್ಕೊಂಡಿದ್ದು, ಅದು ಆಗಿಲ್ಲ. ಯಾಕೆಂದರೆ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದ ನಂತರ ರೈಲ್ವೆ ಬಜೆಟ್ನ ಇದಕ್ಕೆ ಮರ್ಜ್ ಮಾಡಿ, ಅಂದರೆ ಅದಕ್ಕೇನು ಮುಂಚೆ ಹಿಂದಿನ ಇತಿಹಾಸದಲ್ಲಿ ರೈಲ್ವೆ ಬಜೆಟು ಸಪ್ರೇಟ್ ಮಂಡನೆ ಆಗ್ತಾಯಿತ್ತು, ಅದನ್ನು ಫೈನಾನ್ಸ್ ಬಜೆಟ್ಗೆ ಜೋಡಣೆ ಮಾಡಿ ಅದರಲ್ಲೇ ಕೊಡುವಂಥ ಕಾರ್ಯಕ್ರಮ ಮಾಡ್ಕೊಂಬಂದರು. ಹಾಗಾಗಿ ಇವತ್ತು ಎಲ್ಲ ದೃಷ್ಟಿಕೋನದಲ್ಲಿ ಇಲ್ಲೇನು ನಮ್ಮ ಮೆಟ್ರೋಗೆ ಸಂಬಂಧಪಟ್ಟಂತೆ ಏನಾದ್ರು ಅನ್ನೋ ವಿಶೇಷ ಅನುದಾನ ಕೊಡ್ತಾರಾ? ಕೊಟ್ಟಿಲ್ಲ.
ಹ್ಞೂ
ವಿಶೇಷವಾಗಿ ವರ್ತುಲ ರೈಲ್ವೆ ಮಾಡೋದಕ್ಕೆ ಏನಾದರೂ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಈ ಥರದ ಅನೇಕ ನಿರೀಕ್ಷೆಗಳೇನಿತ್ತು, ಆ ನಿರೀಕ್ಷೆ ಹುಸಿಯಾಗಿದೆ. ಮತ್ತು ಫಂಡ್ಸ್ ಅಲೋಕೇಶನಲ್ಲೂ ಸಹ ರಾಜ್ಯಕ್ಕೆ ವಿಶೇಷವಾದ ಕೊಡುಗೆ ಕೊಡ್ತಾರಾ? ಕೊಟ್ಟಿಲ್ಲ. ಇವತ್ತು ಬಿಹಾರಕ್ಕೆ ನಿಯರ್ ಬೈ ಐವತ್ತು ಸಾವಿರ ಕೋಟಿ ರೂಪಾಯಿಗಳ ವಿಶೇಷ ಪ್ಯಾಕೇಜನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶ ಅಮರಾವತಿ, ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ ಡೆವಲಪ್ಮೆಂಟ್ಗೆ ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಆಂಧ್ರ ಪ್ರದೇಶಕ್ಕೆ ಐವತ್ತು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ಆಂಧ್ರ ಪ್ರದೇಶ ಹೊರತುಪಡಿಸಿ ದಕ್ಷಿಣ ಭಾರತದಲ್ಲಿ ಯಾವುದೇ ರಾಜ್ಯಕ್ಕೆ ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ ವಿಶೇಷವಾದಂಥ ಅನುದಾನಗಳು ಕೊಟ್ಟಿಲ್ಲ. ಹೀಗಾಗಿ ಇದು ಮೊದಲನೇ ಸಲ ಅಲ್ಲ, ಇದು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮತ್ತು ಇನ್ಕಮ್ ಟ್ಯಾಕ್ಸ್ ಎಲ್ಲ ಆಮೇಲೆ ಮಾತಾಡೋಣ, ಅದು ಗೊತ್ತು ಗೊತ್ತಿರ್ತಕ್ಕಂಥ ವಿಚಾರನೇ. ಅವರು ಈ ಕೋವಿಡ್ ಟೈಮಲ್ಲಿ ಒಂದು ಪ್ಯಾಕೇಜ್ ಘೋಷಣೆ ಮಾಡಿದ್ರು. ಆ ಪ್ಯಾಕೇಜಲ್ಲಿ ಇದೇ ಥರ ಮೂಗಿಗೆ ತುಪ್ಪ ಸವರುವಂಥದ್ದು ಭಾಳ ಚೆನ್ನಾಗಿ ಮಾಡಿದ್ರು. ಯಾವುದೂ ಇಂಪ್ಲಿಮೆಂಟ್ ಆಗಲಿಲ್ಲ. ಇಪ್ಪತ್ತು ಲಕ್ಷ ಕೋಟಿ ಅವರು, if I am correct, I am sorry, ಎರಡು ಲಕ್ಷ ಕೋಟಿಯನ್ನು ಡಿಕ್ಲೇರ್ ಮಾಡಿದ್ದು, ಇಪ್ಪತ್ತು ಲಕ್ಷ ಕೋಟಿನ.
ಇಪ್ಪತ್ತು ಲಕ್ಷ ಕೋಟಿಯ ಸಹಾಯ ಸಹಾಯ
ಹಾಂ, ಸೊ ಅದು ಯಾವುದು ವರ್ಕೌಟ್ ಆಗಿಲ್ಲ ಈ ಥರದ್ದು.
ಓಕೆ
ಹಾಗಾಗಿ ನಿರ್ಮಲಾ ಸತ್ ಸೀತಾರಾಮನ್ರವರು not only Karnataka, ದೇಶಕ್ಕೆ ಇವತ್ತು ಟೋಪಿ ಹಾಕೋಂಥ ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ
ಇವತ್ತು ನಲವತ್ತೆಂಟು ಲಕ್ಷ ಕೋಟಿ ಬಜೆಟನ್ನು ಮನ್ನಣೆ ಮಾಡಿದ್ದಾರೆ. ಸಾಲ ಎಷ್ಟು ಅಂದರೆ ಹದಿನಾಲ್ಕು ಲಕ್ಷ ಕೋಟಿ. ಸೊ ಹಾಗಾಗಿ ಏನು ನಾವು ಒಂದು ಫಿಸಿಕಲ್ ಡಿಫಿಸಿಟ್ ಅಂತ ಏನು ಕರಿತೀವಿ, ಅದು ಮೂರು ಪರ್ಸೆಂಟ್ ಕ್ರಾಸ್ ಹಾಕ್ಕೊಡ್ದು. ಸೊ ಅದನ್ನು ಮೀರಿ ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅವರೇ ಹೇಳ್ಕೊಂಡಿರ್ತಕ್ಕಂಥ ಅಂಕಿಅಂಶ ಇದು. ಸೊ ಹೀಗಾಗಿ ಎಲ್ಲ ದೃಷ್ಟಿಕೋನದಲ್ಲಿ ರಾಜ್ಯಕ್ಕೆ ಏನೋ ನಿರಂತರವಾದಂಥ ಡಿಮ್ಯಾಂಡ್ಸ್ ಇದೆ, ಆ ಡಿಮ್ಯಾಂಡ್ ಟಚ್ ಮಾಡುವಂಥದ್ದಾಗಲಿ ಅಥವಾ ಜನಕ್ಕೆ ಉದ್ಯೋಗ ಕೊಡುವಂಥದ್ದು ಭಾಷಣಗಳು ಅವ್ರು ಮಾಡುವಂಥ ಭಾಷಣ ನೋಡಿದೆ ನಾನು ಸುಮಾರು ಐವತ್ನಾಲ್ಕು ಪುಟಗಳ ಭಾಷಣದಲ್ಲಿ ರೈತರು ಉಲ್ಲೇಖ ಮಾಡಿದ್ರು, ಯುವಕರ ಉಲ್ಲೇಖ ಮಾಡಿದ್ರು, ಮಹಿಳೆಯರ ಉಲ್ಲೇಖ ಮಾಡಿದ್ರು, ರೈತರದ್ದೇನು ಅವರು ಬೆಲೆಗೆ ಸಂಬಂಧಪಟ್ಟಂತೆ ಸಪೋರ್ಟಿಂಗ್ ಪ್ರೈಸ್ದು ಏನು ಡಿಮ್ಯಾಂಡ್ ಇಟ್ಟು ಅವ್ರು ಹೋರಾಟ ಮಾಡಿದ್ರು ಅದ್ರ ಬಗ್ಗೆ ಅವ್ರದ್ದು ಉಲ್ಲೇಖ ಇಲ್ಲ ಅಥವಾ ಅದನ್ನು ಇಂಪ್ಲಿಮೆಂಟ್ ಮಾಡೋಂಥ ಪ್ರಯತ್ನ ಮಾಡಿಲ್ಲ. ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಏನು ಘೋಷಣೆ ಮಾಡಿದ್ರು, ಇವತ್ತು ನಾಲ್ಕು ಪಾಯಿಂಟ್ ಐದು ಲಕ್ಷ ವರ್ಷಕ್ಕೆ ಕುಸಿತ ಕಂಡಿದೆ. ಅವ್ರು ಕೊಡ್ತಾ ಇರ್ತಕ್ಕಂಥ ಉದ್ಯೋಗದ ಸೃಷ್ಟಿ ಏನಿದೆ ಪರ್ ಆ್ಯನಮ್ ನಾಲ್ಕು ಪಾಯಿಂಟ್ ಐದು ಲಕ್ಷ ಇದೆ. ಅದನ್ನು ಹೆಚ್ಚು ಮಾಡುವಂಥ ಯಾವುದೇ ಒಂದು ಯೋಜನೆಗಳು ಈ ಬಜೆಟಲ್ಲಿಲ್ಲ. ಬೆಲೆ ಏರಿಕೆಯನ್ನು ತಡೆಯುವಂಥದ್ದು ಏನಾದ್ರು ಇದೆಯಾ? ಖಂಡಿತ ಅದು ಸಹ ಇಲ್ಲ. ಹಣದುಬ್ಬರವನ್ನು ತಡೆಯುವಂಥ ಪ್ರಯತ್ನ ಏನಾದ್ರು ಇದೆಯಾ? ಖಂಡಿತ ಇಲ್ಲ. ಅವ್ರ ಮಧ್ಯಂತರ ಬಜೆಟ್ಗೂ ಈ ಬಜೆಟ್ಗೆ ಏನಂದರೆ ಅರೌಂಡು ಒಂದು ಲಕ್ಷ ಚಿಲ್ಲರೆ, ಒಂದು ಲಕ್ಷ ಕೋಟಿ ಮೇಲೆ ವ್ಯತ್ಯಾಸ ಇದೆ. ಯಾಕೆ ಅಂದರೆ ರಿಸರ್ವ್ ಬ್ಯಾಂಕ್ನವರು ಡಿವಿಡೆಂಡ್ ಡಿಕ್ಲೇರ್ ಮಾಡಿ ಎರಡು ಲಕ್ಷ ಕೋಟಿ ಕೊಟ್ಟರು. ಸೊ ಅದು ಈ ಬಜೆಟಲ್ಲಿ ಸ್ವಾಭಾವಿಕವಾಗಿ ಹೆಚ್ಚುವರಿ ಕಾಣ್ತಾ ಇದೆ.
ಎರಡು ಲಕ್ಷ ಹತ್ತು ಸಾವಿರ. ಹ್ಞೂ
ಬಿಟ್ಟರೆ ಈ ಮಧ್ಯಂತರ ಬಜೆಟಲ್ಲಿಗಿನ್ನ ಕಡಿಮೆ ಅನುದಾನಗಳು, ನೀವು ಆರೋಗ್ಯ ಕ್ಷೇತ್ರ ಇರ್ಬೋದು ಅಥವಾ ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಆ ಅಲೋಕೇಶನ್ ಏನಿತ್ತು ಮಧ್ಯಂತರ ಬಜೆಟಲ್ಲಿ ಅದಕ್ಕಿಂತ ಕಡಿಮೆ ಅನುದಾನಗಳನ್ನ ಈ ರೆಗ್ಯುಲರ್ ಬಜೆಟಲ್ಲಿ ಕೊಟ್ಟಿದ್ದಾರೆ.
ಓಕೆ
ಒಟ್ಟಾರೆಯಾಗಿ ನಮ್ಮ ರಾಜ್ಯಕ್ಕೆ ಎಲ್ಲೂ ಸಹ ಆಶಾದಾಯಕವಾದಂತಹ ಬೆಳವಣಿಗೆಗಳಿಲ್ಲ.
ಹ್ಞೂ
ಏನು ರಾಜ್ಯವನ್ನು ಪ್ರತಿನಿಧಿಸುವಂಥ ಮಂತ್ರಿಗಳ ಖಾತೆಯಿಂದಲೂ ಸಹ ರಾಜ್ಯಕ್ಕೆ ಯಾವುದೇ ರೀತಿಯ ಯೋಜನೆಗಳು ಬಂದಿಲ್ಲ. ಇವತ್ತು ತುಮಕೂರಿನಲ್ಲಿ ಹೆಲಿಕಾಪ್ಟರ್ ಯೂನಿಟ್ಟು ಅವರೇ ಬಂದು, ಪ್ರಧಾನಿಯವರೇ ಬಂದು ಮಾಡಿದ್ರು. ಆದರೆ ಇವತ್ತಿನವರೆಗೂ ಅಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿಲ್ಲ. ಕಾರಣ ಏನು ಅಂತ ಹೇಳಿಲ್ಲ. ಅಥವಾ ಅಲ್ಲಿ ಒಂದು ಆಹಾರ ಉತ್ಪಾದನೆದು ತುಮಕೂರು ಘೋಷಣೆ ಮಾಡಿದ್ರು, ಅಲ್ಲೇನಾದ್ರು ಆಗಿದೆಯಾ, ಮತ್ತು ಅಡಿಷನಲ್ ಕೊಟ್ಟಿದ್ದಾರಾ? ಇಲ್ಲ. ಈ ಥರದ ಅನೇಕ ಯೋಜನೆಗಳನ್ನ ಅವರು ಎಲ್ಲೂ ಸಹ ಪ್ರಸ್ತಾಪನೂ ಮಾಡಿಲ್ಲ, ಉಲ್ಲೇಖನೂ ಮಾಡಿಲ್ಲ. ಒಟ್ಟಾರೆಯಾಗಿ ಕರ್ನಾಟಕಕ್ಕೆ, ಕರ್ನಾಟಕದ ಪಾಲಿಗೆ ಮತ್ತು ಆ್ಯಸ್ ವೆಲ್ ಆ್ಯಸ್ ಸೌತ್ ಇಂಡಿಯಾಕ್ಕೆ ಎಕ್ಸೆಪ್ಟ್ ಆಂಧ್ರ ಪ್ರದೇಶ್ ಪೂರಕವಾದಂಥ ಬಜೆಟ್ ಅಲ್ಲ.
ಎಸ್ ಎಸ್ ಸುರಭಿ ಅವರು ನಮ್ಮನ್ನು ಬಿ ಜೆ ಪಿ ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸುರಭಿ ಅವರೇ. ದೇವರಾಜ್ ಅವ್ರನ್ನ ಕೇಳ್ತಾ ಇದ್ದೀನಿ. ದೇವರಾಜ್ ಅವರೇ, ನಿರೀಕ್ಷೆಗಳು ಸಹಜ. ಒಂದು ಸಮ್ಮಿಶ್ರ ಸರ್ಕಾರ ಇದೆ, ಜೆ ಡಿ ಎಸ್ನ ಬೆಂಬಲ ಇದೆ ಆ ಸರ್ಕಾರಕ್ಕೆ, ಕುಮಾರಸ್ವಾಮಿ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದಾರೆ. ಹಾಗಾದರೆ ಕರ್ನಾಟಕಕ್ಕೆ ಏನು ಸಿಗುತ್ತೆ, ಕರ್ನಾಟಕಕ್ಕೆ ಏನು ಸಿಗುತ್ತೆ?
ಅಲ್ಲ, ಖಂಡಿತ
ಅದೇನು ಸ್ಥಾನಗಳು ಜಾಸ್ತಿ ಕೊಟ್ಟಿದ್ದಕ್ಕ ಬಿಹಾರಕ್ಕೆ ಘೋಷಣೆಗಳಾಗಿದೆ, ಆಂಧ್ರಕ್ಕೆ ಘೋಷಣೆಗಳಾಗಿದೆ?
ಸರ್. ಈ
ನೀವೆರಡೇ, ನೀವು ಜೆ ಡಿ ಎಸ್ನವರೇ, ನೀವು ಎರಡೇ ಎರಡೇ ಎಂ ಪಿಗಳು ಅನ್ನೋ ಕಾರಣಕ್ಕೆ?
ಅಲ್ಲ, ಖಂಡಿತ. ಈಗ ರಮೇಶ್ ರಮೇಶ್ ಬಾಬು ಅವರು ಹೇಳ್ತಿದ್ರು, ಯಾಕೆಂದರೆ ನನಗಿಂತ ಹೆಚ್ಚಿಗೆ ಇವ್ರಿಗೆ ಇಷ್ಟು ಚೆನ್ನಾಗಿ ಗೊತ್ತಿದೆ ಅಂತ ನಾನು ಅನ್ಕೊತೀನಿ ಈ ವಿಷಯದಲ್ಲಿ.
ಹ್ಞೂ
ಯಾಕೆ ಅಂತಂದರೆ ಹಿಂದೆ ಕಾಂಗ್ರೆಸ್ಗೆ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸಹ ಕೊಡ್ತಿದ್ವಿ.
ಹ್ಞೂ
ಅವತ್ತಿನ ದಿವಸ ನಮ್ಮ ಕೊಡುಗೆ ಏನಿತ್ತು ಅಂತ ಲೆಕ್ಕ ಹಾಕ್ಕೊಂಡ್ರೆ ಸರ್, ನಾವು ಸೀಮೆಣ್ಣೆಗೋಸ್ಕರ ಹೋರಾಟ ಮಾಡಿದ್ವಿ. ರಾಜ್ಯಕ್ಕೆ ಸೀಮೆಣ್ಣೆಯನ್ನು ಹಂಚಿಕೆ ಮಾಡೋ ವಿಷಯದಲ್ಲಿ ಅನ್ಯಾಯ ಮಾಡ್ತು ಅಂತಕ್ಕಂಥದ್ದನ್ನು ಬಹುದೊಡ್ಡ ಹೋರಾಟ ಮಾಡಿದ್ವಿ ನಾವು. ನಾವೆಲ್ಲ ಕಾಲೇಜುಗಳು ಬಿಟ್ಟು ಈಚೆ ಬಂದು ಡಬ್ಬ ಹಿಡ್ಕೊಂಡು ಹೋರಾಟ ಮಾಡಿದ್ವಿ. ಅಂಥ ದಿವಸಗಳು ಸಹ ನಾವು ನೋಡಿದ್ದೀವಿ. ಆದರೆ ಇವತ್ತು ಅಂಥ ದಿವಸಗಳು ನಾವು ಯಾರೂ ನೋಡ್ತಾ ಇದ್ದಿಲ್ಲ. ಈಗ ಆಗಿರ್ತಕ್ಕಂಥದ್ದೇನು, ದೇಶದ ಮುಂದಿರ್ತಕ್ಕಂಥ ಸವಾಲುಗಳನ್ನು ಯಾವ ರೀತಿ ರೆಡ್ರೆಸ್, ಮೊದಲನೇದಾಗಿ ಏನಾಗುತ್ತೆ, ಯಾವ್ಯಾವ ಏರಿಯಾಗಳಲ್ಲಿ ಸಮಸ್ಯೆಗಳಿದೆ ಅವನ್ನ ರೆಡ್ರೆಸ್ ಮಾಡಿದ್ರೆ ನಾವು ನಮ್ಮ ಎಕಾನಮಿ ಮತ್ತು ನಮ್ಮ ಉದ್ಯೋಗ, ಶಿಕ್ಷಣ ಮತ್ತು ಉತ್ಪಾದನೆಗಳು ಹೇಗೆ ಬದಲಾಗತ್ತೆ ಅಂತಕ್ಕಂಥದ್ದು ಇವತ್ತಿನ ದಿವಸ ಈ ಬಜೆಟಲ್ಲಿರ್ತಕ್ಕಂಥ ಮುನ್ನೋಟ. ಆ ದೃಷ್ಟಿಯಿಂದ ನಾವು ನೋಡಿದಾಗ, ಯಾಕಂದರೆ ಬಜೆಟಲ್ಲಿ ಮೊದಲು ಮಾಡಿದಾಗೆ ಇಂತಿಂಥ ಇವಾಗ ಯಾವುದೋ ಒಂದು ಶಿಕ್ಷಣ ಅಂತ ಕೊಟ್ಟ ಇಂಥ ರಾಜ್ಯಕ್ಕೆ ಇಷ್ಟು, ಇಂಥ ರಾಜ್ಯಕ್ಕೆ ಇಷ್ಟು ಅಂತ ಕೊಡ್ತಕ್ಕಂಥ ಪದ್ಧತಿ ಈಗಿಲ್ಲ. ಈಗೇನಾಗಿದೆ, ಒಟ್ಟಾರೆ ಯಾವ್ಯಾವ ಏರಿಯಾಗೆ ಎಷ್ಟೆಷ್ಟು ಕೊಡ್ತಕ್ಕಂಥದ್ದು, ಸೊ ಅದರಲ್ಲಿ ಏನೇನಾಗುತ್ತೆ, ಏನೇನು ರಾಜ್ಯಗಳು ಬಳಸ್ಕೊತವೆ ಅಂತಕ್ಕಂಥದ್ರ ಮೇಲೆ ನಿಂತ್ಕೊಳ್ಳುತ್ತೆ. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ ಸೂರ್ಯಘರ್ ಯೋಜನೆ ಒಂದು ಬಂದಿದೆ. ಇವಾಗ ಒಂದು ಕೋಟಿ ಈ ಜನಗಳಿಗೆ ಅದನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಹದಿನಾಲ್ಕು ಲಕ್ಷ ಅಪ್ಲಿಕೇಶನ್ಸ್ ಬಂದಿವೆ. ನಮ್ಮವ್ರು ಹಾಕಲಿ ಇನ್ನೊಂದು ಇಪ್ಪತ್ತು ಲಕ್ಷನ ಬಳಸ್ಕೊಳ್ಳಿ ನೀವು, ರಾಜ್ಯಕ್ಕೆ ಸಿಗೋಲ್ವಾ?
ಆ ಥರದ ಯೋಜನೆಗಳು ಸಾಕಷ್ಟಿವೆ. ಒಂದೊಂದೇ ಉದಾಹರಣೆಗೆ ನಿಮಗೆ ಕೊಡಬೇಕು ಅಂತಂದರೆ, ಇವತ್ತು ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಬಜೆಟ್ ಪೂರ್ವದಲ್ಲೇ ವಿರೋಧ ಪಕ್ಷಗಳನ್ನು ಸೇರಿಸಿ ಎಲ್ಲ ಸೆಕ್ಟರ್ಲಿರ್ತಕ್ಕಂಥ ಪ್ರಮುಖರನ್ನು, ಇವತ್ತು ಇಂಡಸ್ಟ್ರಿ ಇರ್ಬೋದು, ಕಾಮರ್ಸ್ ಇರ್ಬೋದು, ಪ್ರತಿಯೊಂದು ಸೆಕ್ಟರ್ಲಿರ್ತಕ್ಕಂಥ ಎಲ್ಲ ಖಾಸಗಿಯವ್ರನ್ನ ಮತ್ತು ವಿರೋಧ ಪಕ್ಷದವ್ರನ್ನ ಕರೆಸಿ ಸಭೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಸಂದರ್ಭದಲ್ಲೂ ಸಹ ಒಂದೇ ಒಂದು ವಿಷಯವನ್ನು ಶಿಕ್ಷಣ ವಿಷಯದಲ್ಲಿ ತಜ್ಞರನ್ನು ಕರೆಸಿ ಮಾತನಾಡಿದಾಗ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗಳಿರ್ತಕ್ಕಂಥದ್ದೇನು, ಮುಂದೆ ಈ ದೇಶ ಬದಲಾಗಬೇಕಾದ್ರೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದೇನು, ನಾವು ಸಿಲೆಬಸ್ಗಳನ್ನ ಎಲ್ಲೆಲ್ಲಿ ಚೇಂಜ್ ಮಾಡಬೇಕು, ಅಷ್ಟರ ಮಟ್ಟಿಗೆ ತುಂಬ ಡೀಪಾಗಿ ಹೋಗ್ತಿದ್ದಾರೆ. ನಾವು ಅದನ್ನು ಮಾಡಲಿಲ್ಲ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನ ಇವತ್ತು ಎಲ್ಲ ಇಂಜಿನಿಯರಿಂಗ್ ಕಾಲೇಜಲ್ಲೂ ಅಲ್ಲ ಅಲ್ಲ ಪಾಲಿಸಿ ಇಲ್ಲ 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 ಸರ್, ನಿಮ್ಮ ನೋ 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 ಅದಲ್ಲ ಅಲ್ಲ ಅದಲ್ಲ ಅಲ್ಲ ನಾನು ಯಾಕೆ ಹೇಳ್ತೀನಿ ಅಲ್ಲ, ನಾನು ಏನು ಹೇಳ್ಕೊಟ್ಟಿದ್ದೀನಿ ಅಂತಂದರೆ ನಮ್ಮ ಮುಂದೆ ಏನು ಬೇಕಾಗುತ್ತೆ ಅನ್ನೋದನ್ನು ಇವತ್ತು ಶಿಕ್ಷಣದಲ್ಲಿ ನೀವು ಅಡಾಪ್ಟ್ ಮಾಡ್ಕೊಳ್ಳಿಲ್ಲ ಅಂತಾರೆ, ಉತ್ಪಾದನೆಗೆ ನೀವು ಮೆನ್ ಪವರ್ ಹೆಂಗೆ ಕೊಡೋಕ್ಕಾಗುತ್ತೆ ಸರ್?
ದೇವರಾಜ, ಸಿಲೆಬಸ್ ಚೇಂಜ್ ಅದೆಲ್ಲ ಪಾಲಿಸಿ ಮ್ಯಾಟರ್ಸ್ ರೀ, ಇದು ಹಣಕಾಸು ಅಷ್ಟೇ, ಅದು ಅದು ದುಡ್ಡಿನ ವಿಷಯ ಅಲ್ಲ. ಅದು ಸಿಲೆಬಸ್ ಚೇಂಜ್ ಮಾಡದೆ ಹಾಂ
ಇವತ್ತು ಕೌಶಲ್ಯದ ಬಗ್ಗೆ ಇಷ್ಟೊಂದು ಒತ್ತು ಕೊಡ್ತೀರಲ್ಲ, ಒತ್ತು ಕೊಡದೆ ಹೋದರೆ ನೀವು ಇಂಡಸ್ಟ್ರಿಗಳನ್ನು ನಮ್ಮ ರಾ ದೇಶದಲ್ಲಿ ಹೆಂಗೆ ನೆಲೆ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಎಫ್ ಡಿ ಐನವ್ರು ಹೆಂಗೆ ಬರ್ತಾರೆ ಇಲ್ಲಿಗೆ, ಹೇಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಸರ್? ಅಲ್ಲೇ ಮಾಡಿರ್ತಕ್ಕಂಥದ್ದು ಮೂಲಭೂತವಾಗಿ ಸಮಸ್ಯೆಗಳನ್ನು
ಶಿಕ್ಷಣ ಮುಗಿಸಿ ಹೊರಗಡೆ ಬಂದವರಿಗೆ ಯಾರು ಅಪ್ರೆಂಟಿಸ್ ಜಾಯ್ನ್ ಆಗ್ತಾರೆ ಅವ್ರಿಗೆ ಸ್ಟೇ ಫಂಡ್ ಕೊಡ್ತೀವಿ, ಓಕೆ, ಅದೆಲ್ಲವೂ ಕೂಡ ಬಜೆಟ್ಟಿಗೆ ಸಂಬಂಧಿಸಿದ್ದು, ಅದು ಅದು ಬಜೆಟ್ಟಿಗೆ ಸಂಬಂಧಿಸಿದ್ದು.
ಸರ್ ಅದಷ್ಟೇ ಅಲ್ಲ
ಸಿ ಸಿಲೆಬಸ್ ಚೇಂಜ್ ಮಾಡೋದು ಅದಕ್ಕೆ ಲಕ್ಷಾಂತರ ಕೋಟಿ ರೂಪಾಯಿ ದುಡ್ಡು ಬೇಕಾ ಸರ್?
ಅಲ್ಲ ಅಲ್ಲ ಸರ್, ನನಗೆ ಅಲ್ಲಲ್ಲ ನನಗೆ ಹೇಗೆ ಎಲ್ಲರನ್ನೂ ಇನ್ವಾ ಅಲ್ಲ ಎಲ್ಲರನ್ನೂ ಖಂಡಿತ ಖಂಡಿತ ಅಲ್ಲಿಗೆ ಬರ್ತೀನಿ ಸರ್.
ನಾವು ಮಾತಾಡ್ತಾ ಇರೋದು ಕರ್ನಾಟಕಕ್ಕೆ ರೋಡ್ ಸಿಗ್ತಾ, ರೈಲ್ವೆ ಸಿಗ್ತಾ, ಬ್ರಿಡ್ಜ್ ಸಿಗ್ತಾ.
ಈಗ ಎಲ್ಲರನ್ನೂ ಹೇಗೆ ಇನ್ವಾಲ್ವ್ ಮಾಡ್ಕೊತಿದ್ದಾರೆ, ಎಲ್ಲರ ಸಜೆಷನ್ಸ್ ತೊಗೊಂಡು ಇನ್ವಾಲ್ವ್ ಮಾಡಿಕೊಂಡು ಮುನ್ನಡೆಸ್ತಕ್ಕಂತಹ ಒಂದು ಕೆಲಸ ಆಗ್ತಿದೆ ಅಂತಕ್ಕಂಥದ್ದನ್ನೇ ಹೇಳಲಿಕ್ಕೆ ಹೊರಟೆ. ಈಗ ಶ್ರೀಯುತ ಬಾಬು ಅವರು ಹೇಳಿದ್ರು ಮಂಡ್ಯಾಗೇನೋ ತರ್ತೀವಿ ಅಂತ. ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿಯವರು ಅವರ ಒಂದು ಪೋರ್ಟ್ಫೋಲಿಯೋದಲ್ಲಿ ತೋ ಆ ಒಂದು ಅಧಿಕಾರವನ್ನು ತೊಗೊಂಡಂಥ ಸಂದರ್ಭದಲ್ಲಿ, ರಿಪೋರ್ಟ್ ಮಾಡ್ಕೊಂಡ ಸಂದರ್ಭದಲ್ಲಿ ಕರ್ನಾಟಕ ಸಂಬಂಧಪಟ್ಟಾಗೆ ಮೊದಲನೇ ಕಡತವನ್ನು ಸಹಿ ಮಾಡಿದ್ರು ಸರ್. ನನಗೆ ಯಾಕೆಂದರೆ ಕುದುರೆಮುಖಲ್ಲಿ ನಾನು ಯೂನಿಯನ್ ಲೀಡರ್ ಆಗಿದ್ದನು, ಶ್ರೀಯುತ ಬಾಬು ಅವ್ರಿಗೂ ಗೊತ್ತು. ಕುದುರೆಮುಖ ಒಂದರಿಂದ ನಮಗೆ ಒಂದು ನಮ್ಮ ರಾಜ್ಯಕ್ಕೆ ವರ್ಷಕ್ಕೆ ಮೂರು ಸಾವಿರ ಕೋಟಿ ನಮ್ಗೆ ಆದಾಯ ಬರುತ್ತೆ. ಸರಿ, ಸುಮಾರು ಮೂರು ಸಾವಿರ ಕೋಟಿ ಆದಾಯ ಬರುತ್ತೆ. ಇವತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥದ್ದೇನು, ಮೆಡಿಕಲ್ ಕಾಲೇಜ್ ನೀವು ಸ್ಯಾಂಕ್ಷನ್ ಮಾಡಿದ್ರೆ ಆಸ್ಪತ್ರೆ ಕೊಡಲ್ಲ ಅಂದ್ರೆ ಗತಿ ಹೇಗೆ? ಆಸ್ಪತ್ರೆನೇ ಇಲ್ಲದೆ ನೀವು ಮೆಡಿಕಲ್ ಕಾಲೇಜ್ ನಡ್ಸೋಕ್ಕಾಗತ್ತಾ? ಈಗ ಮೈನಿಂಗ್ ಏರಿಯಾ ಇಲ್ಲದೆ ಹೋದರೆ ಕುದುರೆಮುಖ ಉಳಿಯುತ್ತಾ? ವಿ ಎಸ್ ಎಲ್ ಉಳಿಯುತ್ತಾ? ಮೊದಲೇ ಫೈಲ್ ಕಡತವನ್ನು ಯಾವುದಕ್ಕೆ ಸೈನ್ ಮಾಡಿದ್ರಿ? ಕುದುರೆಮುಖ ಸೈನ್ ಮಾಡಿದ್ರಿ. ಕುದುರೆಮುಖಕ್ಕೆ ಎರಡು ಸಲ ಒಂದು ಮೈನಿಂಗ್ ಏರಿಯಾ ಇಯರ್ ಮಾರ್ಕ್ ಆಗುತ್ತೆ. ಮೊದಲನೇ ಸಲ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರಿದ್ದಾಗ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರಿದ್ದಾಗ ರಮಣದುರ್ಗ ಏರಿಯಾವನ್ನು ಕೊಡ್ತೀವಿ, ನೀವು ಅಲ್ಲಿ ಪರಿಸರದ ಸಮಸ್ಯೆ ಇದೆ ನಿಲ್ಲಿಸಿ, ಸುಪ್ರೀಂ ಕೋರ್ಟ್ ಆದೇಶನ ಆಗುತ್ತೆ ನಿಲ್ಲಿಸ್ತಾರೆ. ರಮಣದುರ್ಗ ಏರಿಯಾವನ್ನು ಕೊಡಲೇ ಇಲ್ಲ ಮುಂದೆ. ಮತ್ತು ಈಗೇನಾಗಿದೆ, ದೇವದಾರು ಏರಿಯಾವನ್ನು ಕೊಡಬೇಕು, ಅಲ್ಲೇನು ತಕರಾರು ಏನಾಗಿದೆ, ಇವತ್ತು ಅಲ್ಲಿ ಪರಿಸರ ನಾಶ ಆಗುತ್ತೆ ಅಂತಕ್ಕಂಥದ್ದು.
ಸರ್, ಕುಮಾರಸ್ವಾಮಿ ಅವರಿಗೆ ಕರ್ನಾಟಕದ ಮೇಲಿರುವ ಪ್ರೀತಿಯ ಬಗ್ಗೆ ಪ್ರಶ್ನೆನೇ ಇಲ್ಲ ಸರ್, ಪ್ರಶ್ನೆನೇ ಇಲ್ಲ, ಪ್ರಶ್ನೆನೇ ಇಲ್ಲ.
ಅಲ್ಲ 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 ನಾನು ಹೇಳಿದ್ ಬಾಬು ಅವರು ಹೇಳಿದ್ರಲ್ಲ ಮಂಡ್ಯಾಗೇನೋ ತರ್ತಾರೆ ಅಂತ ಅಂದ್ಬಿಟ್ಟು, ಈಗ ಇರೋದಕ್ಕೆ ನೀವು ಕೊಡ್ತಾ ಇಲ್ವಲ್ಲ.
ಬಟ್ ಆ ಪ್ರೀತಿಯನ್ನ ಆ ಪ್ರೀತಿಯನ್ನ ಬಳಸಿಕೊಂಡು ಈ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಏನ್ ತಂದ್ರು ಅನ್ನೋ ಪ್ರಶ್ನೆ ಇದೆ ಈಗ.
ಅಲ್ಲ, ನನಗೆ ನಾನು ಖಂಡಿತವಾಗಿ ನಾನು ಅಲ್ಲಿಗೆ ಸಹ ಬರ್ತೀನಿ ಸರ್. ಈಗ ಈಗ ನಮ್ಮ ಕರ್ನಾಟಕಕ್ಕೆ ಏನಂತಂದರೆ ಈಗಾಗಲೇ ಶ್ರೀಯುತ ಬಾಬು ಅವರದ ಕೆಲವಾರು ಯೋಜನೆಗಳ ಬಗ್ಗೆ ನಾವು ಸಹ ಆಸಕ್ತಿಯನ್ನು ಇಟ್ಕೊಂಡಿದ್ವಿ, ಅದ್ರ ನಿರೀಕ್ಷೆಗಳು ಸಹ ನಮ್ಮದಿತ್ತು. ನೋಡೋಣ ಮುಂದೆ, ಯಾಕೆಂದರೆ ಬಜೆಟ್ ಬಿಟ್ಟು ಸಹ ಹೊರತಾದ ಹಲವಾರು ಅಲೋಕೇಶನ್ಸ್ಗಳು ಎಲ್ಲರಿಗೂ ಇದೆ.
ಓಕೆ, ಎಸ್,
ಸೊ ನಾವು ನಿರೀಕ್ಷೆಗಳನ್ನು ಅದು ಇಟ್ಕೊಂಡಿದ್ವಿ. ನಾನು ಕುದುರೆಮುಖ ಬಗ್ಗೆನೇ ಒಂದು ಹೇಳಿ ಸರ್, ಕೇವಲ ಮೂರು ಸಾವಿರ ಕೋಟಿ ಅಲ್ಲ, ನಂತರ ಬೇರೆ ಇಂಡೈರೆಕ್ಟ್ ಬೆನಿಫಿಟ್ ನಮ್ಮ ರಾಜ್ಯಕ್ಕೆ ಎಷ್ಟಾಗುತ್ತೆ, ಎಷ್ಟು ಎಂಪ್ಲಾಯ್ಮೆಂಟ್ ಜನರೇಟ್ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ಸ್ ಇರ್ಬೋದು, ಮತ್ತೊಂದಿರ್ಬೋದು. ಒಂದು ಸಲ ರಮಣದುರ್ಗ ನೀವೇ ಇಯರ್ ಮಾರ್ಕ್ ಮಾಡ್ತೀರಿ, ಕೊಡಲ್ಲ. ಎರಡನೇ ಸಲ ದೇವದುರ್ಗ ಮಾಡಿ, ದೇವದುರ್ಗದಲ್ಲಿ ಮಾತ್ರ ಪರಿಸರದ ಸಮಸ್ಯೆ ಬರುತ್ತೆ. ಅದೇ ಮೇಕೆದಾಟಕ್ಕಾದ್ರೆ ಪರಿಸರದ ಸಮಸ್ಯೆ ಬರಲ್ವಾ? ಮೂರರಷ್ಟು ಆಗುತ್ತಲ್ಲಿ, ನಾಲ್ಕರಷ್ಟು ಆಗುತ್ತಲ್ಲಿ. ನನಗೆ ಮೇಕೆದಾಟು ಬೇಕು, ನನಗೆ ಕುದುರೆಮುಖನೂ ಬೇಕು ನನ್ನ ರಾಜ್ಯಕ್ಕೆ. ವಿ ಎಸ್ ಎಲ್ ಬರ್ಬೇಕಾದ್ರೆ ಕೊಡಿ ಸ್ವಾಮಿ, ನಮ್ಮ ಇಲ್ಲೇ ಇದೆಯಲ್ಲ ಚಿಕ್ಕನಾಯಕನಹಳ್ಳಿ ಏರಿಯಾದಲ್ಲಿ ಇದೆಯಲ್ಲ, ಕೊಡಿ, ಏರಿಯಾ ಕೊಡಿ, ಉಳಿಸ್ಕೊಳ್ಳೋಣ ಇಂಡಸ್ಟ್ರಿನ, ನಾವು ತಯಾರಿದ್ದೀವಲ್ಲ ಅದಕ್ಕೆ. ಸರ್, ಇಲ್ಲಿ ರಾಜ್ಯಗಳು ಮತ್ತು ಕೇಂದ್ರಗಳು ಸಂಘರ್ಷ ಅಲ್ಲ, ಸಾಮರಸ್ಯ ಬೇಕಾಗಿರೋದು.
ಬಂದೆ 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 ಬಂದೆ
ಅಭಿವೃದ್ಧಿ ವಿಷಯದಲ್ಲಿ ಸಂಘರ್ಷ ಅಲ್ಲ ಬೇಕಾಗಿರೋದು, ಸಾಮರಸ್ಯ ಬೇಕು. ಮಾಡೋಣ ಇದನ್ನು. ಈಗ ನಾನು
ಒಂದು ನನ್ನ ಸುರಭಿ ಅವ್ರನ್ನ ಮಾತಾಡ್ತೀನಿ ಒಂದು ಸಣ್ಣ ಬ್ರೇಕ್ ಆದಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.